ಈ ರುಚಿಯಾದ ಗುಲಾಬ್ ಜಾಮೂನ್ ರೆಡಿಯಾಗಿದೆ. ಒಂದು ಸತಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿತ್ತೆ taste. Welcome to my channel Khushi Kannada cooking vlog. ನಾನಿವತ್ತು MTR gulab jamun mix use ಮಾಡಿಕೊಂಡು ಗುಲಾಬ್ ಜಾಮೂನ್ ಯಾವ ಥರ ಮಾಡೋದಂತ ಹೇಳ್ಕೊಡ್ತಿದ್ದೀನಿ. ಅದಕ್ಕೆ ನಾನು ಒಂದು ಬೌಲಷ್ಟು ಸಕ್ಕರೆ ತೊಗೊಂಡಿದ್ದೀನಿ, ಒಂದು ಸಣ್ಣ ಲೋಟದಲ್ಲಿ ಹಾಲು ತೊಗೊಂಡಿದ್ದೀನಿ, ಮತ್ತು ಏಲಕ್ಕಿ ಕಾಯಿ ಜಜ್ಜಿಟ್ಕೊಂಡಿದ್ದೀನಿ. ಫಸ್ಟಿಗೆ ಒಂದು ಬೌಲ್ ಇಟ್ಕೊಂಡು ಫಸ್ಟಿಗೆ ಒಂದು ಪಾತ್ರೆ ಕಾಯಕ್ಕಿಡೋಣ. ಅದಕ್ಕೆ ಫಸ್ಟಿಗೆ ಶುಗರ್ ಸಿರಪ್ ಮಾಡ್ಕೊಳ್ಳೋಣ. ಅದಕ್ಕೆ ಒಂದು ಬೌಲ್ ಸಕ್ಕರೆಯನ್ನು ಪಾತ್ರೆ ಒಳಗಡೆ ಹಾಕೋತಿದ್ದೀನಿ. ಅದೇ ಬೌಲಲ್ಲಿ 2 ಬೌಲಷ್ಟು ನೀರು ತೊಗೋತಾಯಿದ್ದೀನಿ. ಒಂದು ಬೌಲಿಗೆ 2 ಬೌಲಷ್ಟು ನೀರು ಹಾಕ್ಕೋಬೇಕು. ನೋಡಿ, ಸ್ವಲ್ಪ ಅದು ನೀರು 2 ಬೌಲ್ ಹಾಕ್ಕೊಂಡಿದ್ದೀನಿ. ಆದರೆ ಸ್ವಲ್ಪ ಕಡಿಮೆ ಅಳತೆ ತೊಗೊಂಡು ನೀರು ಕಮ್ಮಿ ಆಗಿತ್ತು ಅಂತ ಇನ್ನೊಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಅಂದರೆ ಒಂದು ಬೌಲಿಗೆ 2 ಬೌಲಷ್ಟು ನಾನು ನೀರು ಚೆಲ್ಲುತ್ತೆ ಅಂತ ಒಂದು ಬೌಲಿಗೆ ಸ್ವಲ್ಪ ಕಡಿಮೆ ಮಾಡಿ ಹಾಕ್ಕೊಡ್ತಿದ್ದೆ. ಈಗ ಒಂದು 10 ನಿಮಿಷ ಸಕ್ಕರೆ ಕರ್ಗೋವರೆಗೂ ಚೆನ್ನಾಗಿ ಕೈ ಆಡಿಸ್ತಾ ಬನ್ನಿ. ಸಕ್ಕರೆ ಪಾಕ ತುಂಬ ಅದಾಗಿ ಮಾಡ್ಕೊಳ್ಳೋದು ಮುಖ್ಯ ಫಸ್ಟು. ನೋಡಿ, ನೀಟಾಗಿ ಒಂದು 5 ನಿಮಿಷ ಸಕ್ಕರೆ ಕರ್ಗೋವರೆಗೂ ಚೆನ್ನಾಗಿ ಕೈ ಆಡಿಸಿ. ಚೆನ್ನಾಗಿ ಸಕ್ಕರೆ ಕರಗಿದೆ ನೋಡಿ, ಯಾವ ಥರ ಕರಗ್ತಾ ಇದೆ. ಒಂದು 5 ನಿಮಿಷ ಕೈ ಆಡಿಸ್ತಾನೆ ಇರಬೇಕು. ಈಗ ನೋಡಿ, ಸಕ್ಕರೆ ಕರಗಿದೆ. ಈಗ ಸಕ್ಕರೆ ಕರಗಿದ ಮೇಲೆ ಕರೆಕ್ಟಾಗಿ 2 ನಿಮಿಷ ಚೆನ್ನಾಗಿ ಕುದಿಸ್ಬೇಕು. ಬೇಕಂದರೆ ನೀವು ಟೈಮರ್ನು ಫಿಕ್ಸ್ ಮಾಡ್ಕೋಬೋದು 2 ನಿಮಿಷ. ನಾವು 2 ನಿಮಿಷ ಚೆನ್ನಾಗಿ ಕುದಿಸಿದ್ರೆ ಪಾಕ ಚೆನ್ನಾಗಿ ಬರುತ್ತೆ. ನೋಡಿ, 2 ನಿಮಿಷ ಚೆನ್ನಾಗಿ ಕುದೀತಾ ಉಂಟು. ಈಗ ನೋಡಿ, ನಿಮಗೆ ತೋರಿಸ್ತೀನಿ ನಾನು ಯಾವ ಥರ ಬಂದಿದೆ ಅಂತ. ನೋಡಿ, ಇಷ್ಟೇ ಅಂದರೆ ಸಾಕು. ಈಗ ಆಫ್ ಮಾಡೋಣ ನಾವು. ಈಗ ಇದಕ್ಕೇನೆ ಏಲಕ್ಕಿ ಕಾಯಿ ಹಾಕ್ಕೊಳ್ಳಿ. ಅಂದರೆ ಕುಟ್ಟಿರೋ ಏಲಕ್ಕಿ ಕಾಯಿನ ಹಾಕ್ಕೊಂಡು ಗ್ಯಾಸ್ ಆಫ್ ಮಾಡಿ ಸ್ವಲ್ಪ ನಿಂಬೆ ರಸ ಹಿಂಡಬೇಕು. ಯಾಕೆಂದರೆ ಪಾಕ ಗಟ್ಟಿ ಆಗಬಾರ್ದು, ಅದೇ ಅಳತೆಯಲ್ಲೇ ಪಾಕ ಇರಬೇಕು. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ನಾವು ಈ ಥರ ಪಾಕ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ ನೋಡಿ. ನೆಕ್ಸ್ಟ್ ಈಗ ಗುಲಾಬ್ ಜಾಮೂನ್ ಮಾಡ್ಕೊಳ್ಳೋಕ್ಕೆ ಫಸ್ಟು ಹಿಟ್ಟು ಕಲಿಸ್ಕೊಳ್ಳೋಣ. ಇದು MTR gulab jamun packet ತೊಗೊಂಡಿದ್ದೀನಿ. ಫಸ್ಟ್ ಹಿಟ್ಟನ್ನು ನಾವು ಜರಡಿ ಮಾಡ್ಕೋಬೇಕು.
ಈಗ ಹಿಟ್ಟನ್ನು ಜರಡಿ ಮಾಡ್ಕೊತಾ ಇದ್ದರೆ ಹಿಟ್ಟಲ್ಲಿರೋಂತಹ ಗಂಟು ಎಲ್ಲ ನೀಟಾಗಿ ಹೋಗಿ ನಮಗೆ ಪೌಡ್ರ್ ರೂಪದಲ್ಲಿ ಹಿಟ್ಟು ಸಿಗುತ್ತೆ. ನೋಡಿ, ನೀಟಾಗಿ ಜರಡಿ ಮಾಡ್ಕೊಳ್ಳಿ ಹಿಟ್ಟ. ನೋಡಿ, ಈ ಥರ ಎಲ್ಲ ಫುಲ್ ಗಂಟಿರೋದೆಲ್ಲ ಹೊಡ್ಕೋಬೇಕು. ಈ ಥರ ಜರಡಿ ಮಾಡಿಕೊಂಡ್ರೆ ನಮಗೆ ಚೆನ್ನಾಗಿ ಉಂಡೆ ಕಲಸಿದ್ರು ಚೆನ್ನಾಗಿ ನೈಸಾಗಿ ಬರ್ತವೆ. ನೋಡಿ, ಗಂಟೆಲ್ಲ ಒಡೆದು ನೀಟಾಗಿ ಮಾಡ್ಕೊತಾಯಿದ್ದೀನಿ. ಇದು ತುಂಬ ನೈಸ್ ಇರೋದ್ರಿಂದ ಹಿಟ್ಟು ಜರಡಿಗೆಲ್ಲ ಅಂಟುತ್ತೆ. ಅದಕ್ಕೆ ಒಂದು ಸ್ವಲ್ಪ ಕೈಯಲ್ಲೆಲ್ಲ ಆಡಿಸಿ ಮಾಡಿ ಉಳಿದಿರೋಂಥ ವೇಸ್ಟ್ ತೆಗೆದು ಎಸಿತಾ ಇದ್ದೀನಿ. ಈಗ ಒಂದು ಸತಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನಾನು ಚಿಕ್ಕ ಗ್ಲಾಸಷ್ಟು ಹಾಲು ತೊಗೊಂಡಿದ್ದೀನಿ. ಅಂದರೆ ಒಂದೇ ಸತಿ ಹಾಕಬಾರ್ದು, ಸ್ವಲ್ಪನೇ ಸ್ವಲ್ಪನೇ ಹಾಕ್ಕೊಂಡು ಹಾಕ್ಕೊಂಡು ಕಲಸ್ಕೊಳ್ತಾ ಬರಬೇಕು. ಒಂದೇ ಸತಿ ಹಾಕ್ಬಿಟ್ರೆ ಅದು ಗೊತ್ತಾಗಲ್ಲ. ಹಿಂಗೆ ಸ್ವಲ್ಪ ಅಂತಲೇ ಹಾಕಿದ್ರೆ ನಮಗೆ ಎಷ್ಟು ಹಾಲು ಬೇಕೋ ಅಷ್ಟು ಮಾತ್ರ ಸಾಕಾಗುತ್ತೆ. ನೋಡಿ, ಈ ಥರ ಹಾಕಿದ್ರು ಹಿಟ್ಟನ್ನು ನೀಟಾಗಿ ಕಲಿಸ್ಕೊಂಡಂಗೆ ಚೆನ್ನಾಗಿ ಬರುತ್ತೆ. ನೀಟಾಗಿ ಒಂದು ಕೈಲಿ ಕಲಿಸ್ಬೇಕು, ಒಂದು ಕೈಲಿ ಹಾಲು ಹಾಕ್ತಾನೇ ಇರಬೇಕು. ನಿಮಗೆ ಕನ್ಸಿಸ್ಟೆನ್ಸಿ ಗೊತ್ತಾಗುತ್ತೆ. ನೋಡಿ, ಈಗ ಸಾಕು ಅನಿಸುತ್ತೆ ಹಾಲು. ನೋಡಿ, ನೀಟಾಗಿ ಒಂದು ಸತಿ ಕಲಿಸ್ಕೊಳ್ಳಿ. ಇನ್ನೂ ಒಂದು ಗ್ಲಾಸಲ್ಲಿ ಇನ್ನೂ ಕಾಲು ಗ್ಲಾಸಷ್ಟು ಹಾಲು ಉಳಿದಿದೆ. ಅದಕ್ಕೇನು ಹೇಳಿದ್ದು ಒಂದು ಗ್ಲಾಸು ಬೇಕಾಗಲ್ಲ. ನಾವು ಒಂದೇ ಸಮ ಹಾಲು ಮತ್ತು ಹಸಿಟ್ಟು ಒಂದೇ ಸಮನೆ ಕಲಿಸ್ತಾ ಇದ್ದರೆ ಸರಿ ಹೋಗುತ್ತೆ. ಈಗ ನೋಡಿ, ಇನ್ನೊಂದು ಸ್ವಲ್ಪ ಬೇಕು ಅನ್ನಿಸ್ತು, ಅದಕ್ಕೆ ಹಾಕೋತಾ ಇದ್ದೀನಿ. ಈಗ ನೋಡಿ, ಚೆನ್ನಾಗಿ ಆಗಿದೆ. ಈಗ ಇದಕ್ಕೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕೋತಾ ಇದ್ದೀನಿ. ಅಂದರೆ ಕೈಗೆಲ್ಲ ಹಸಿಟ್ಟು ಅಂಟುತ್ತಲ್ಲ, ಅದಕ್ಕೆ ನೀವು ತುಪ್ಪ ಇದ್ದರೆ ತುಪ್ಪನೂ ಯೂಸ್ ಮಾಡ್ಕೋಬೋದು. ನೀಟಾಗಿ ಕಲಿಸ್ಕೊಳ್ಳಿ. ಜಾಸ್ತಿ ಅದ್ಮಕ್ಕೂ ಏನು ಹೋಗೋದು ಬೇಕಾಗಿಲ್ಲ, ಬರೀ ಕಲಿಸ್ಕೊಂಡ್ರು ನೀಟಾಗಿ ಕಲಸಿ ಒಂದು ಪ್ಲೇಟ್ ಮುಚ್ಚಿದರೆ ಸಾಕು.
ಈಗೆಲ್ಲ ಆಗಿದೆ. ಒಂದು 5 ನಿಮಿಷ ಇದು ಮಾಡ್ಕೊತೀನಿ ಚೆನ್ನಾಗಿ. ಜಾಸ್ತಿ ನಾದೋದು ಬೇಕಾಗಿಲ್ಲ, ಒಂದು 5 ನಿಮಿಷ ಮಾಡ್ಕೊಂಡ್ರೆ ಸಾಕು. ಈಗ ಪ್ಲೇಟ್ ಮುಚ್ತಾಯಿದ್ದೀನಿ. ಈಗ ಒಂದು 10ರಿಂದ 20 ನಿಮಿಷ ಬಿಟ್ಟು ನೋಡಿ ಅಷ್ಟು ಹಾಲು ಉಳಿದಿದೆ. 10 ನಿಮಿಷ ನೋಡಿ, 10ರಿಂದ 20 ನಿಮಿಷ ಬಿಟ್ಟಿದ ತಕ್ಷಣ ಹಿಟ್ಟು ಯಾವ ಥರ ಒಂದು ಸ್ವಲ್ಪ ಉಬ್ಬಿದಂಗೆ ಆಗಿದೆ. ಈಗ ನಾವು ಉಂಡೆಗಳನ್ನ ಮಾಡ್ಕೊತ ಹೋಗೋಣ. ಒಂದು 5 ನಿಮಿಷ ಚೆನ್ನಾಗಿ ಮತ್ತೆ ನಾದ್ಕೊಂಡು ಈಗ ಸಣ್ಣ ಸಣ್ಣ ಉಂಡೆನ ಹಾಕೊಳ್ಳೋಣ. ನಿಮ್ಗೆ ಯಾವ ಸೈಜ್ ಅಂದರೆ ತುಂಬ ಚಿಕ್ಕ ಸೈಜಿಗೆ ಮಾಡ್ಕೋಬೇಕು. ನಾವು ಅದು ಎಣ್ಣೆಲಿ ಕರೆದಾಗ ಒಂದು ಸೈಜ್ ಬರುತ್ತೆ, ನೆಕ್ಸ್ಟು ಪಾಕದಲ್ಲಿ ಹಾಕೊಂಡಾಗ ಇನ್ನೊಂದು ದೊಡ್ಡ ಸೈಜ್ ಆದಂಗೆ ಆಗುತ್ತೆ. ಅದಕ್ಕೆ ನಾವು ಚಿಕ್ಕದಾಗಿ ಕರ್ಕೊಂಡ್ರೆ ನಮಗೆ ಲಾಸ್ಟಿಗೆ ಮೀಡಿಯಮ್ ಸೈಜ್ ಅಷ್ಟೇ ಬರುತ್ತೆ ಜಾಮೂನು. ನೀಟಾಗಿ ಎಲ್ಲನೂ ಫಸ್ಟ್ ಈ ಥರ ಮಾಡ್ಕೊತಾಯಿದ್ದೀನಿ. ಈಗೆಲ್ಲನೂ ಈ ಥರ ಮಾಡ್ಕೊಂಡಿದ್ದಾಯಿತು. ಈಗ ನೆಕ್ಸ್ಟು ಒಂದೊಂದನ್ನೇ ತೆಗೆದು ಯಾವ ಥರ ರೌಂಡ್ ಮಾಡ್ಕೊಳ್ಳೋದು ಅಂತ ನೋಡಿ. ಈಗ ತುಂಬ ಚಿಕ್ಕ ಚಿಕ್ಕ ಸೈಜಿಗೆ ಮಾಡ್ಕೊಳ್ಳಿ. ಈಗ ನೋಡಿ, ಒಂದೊಂದು ತೆಗೆದು ಫಸ್ಟ್ ಕೈಯಲ್ಲಿ ಚೆನ್ನಾಗಿ ಒಂದು 5 ನಿಮಿಷ ಇದು ಮಾಡ್ಕೊಂಡು ನಾದ್ಕೊಂಡು ನೆಕ್ಸ್ಟ್ ಈಗ ನೋಡಿ ಈ ಥರ ಕೈಯಲ್ಲಿ ಈ ಥರ ಇಟ್ಕೊಂಡು ಈ ಥರ ಮಾಡ್ಕೊಳ್ಳೋಣ. ನೀಟಾಗಿ ರೌಂಡ್ ಸೈಜ್ ಬರಬೇಕು. ಒಂದು ಸ್ವಲ್ಪ ಪ್ರೆಸ್ ಮಾಡೇ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಚೆನ್ನಾಗಿ ನೋಡಿ ಎಷ್ಟು ರೌಂಡಿಗೆ ಬಂದಿದೆ ಅಂತ. ಎಲ್ಲೂ ಉಂಡೆ ಒಡ್ಕೊಂಡಂಗೆ ಬರಬಾರ್ದು. ನಾವು ನೀಟಾಗಿ ಪ್ರೆಸ್ ಮಾಡಿ ಮಾಡಿದ್ರೆ ತುಂಬ ಚೆನ್ನಾಗಿ ಉಂಡೆ ಮಾಡ್ಕೊಂಡ್ರೆ ಉಂಡೆ ಎಣ್ಣೆಗೆ ಹಾಕಿದಾಗ ಒಡ್ದಂಗೆ ಆಗಲ್ಲ. ನೋಡಿ, ಈಗ ಉಂಡೆ ಮಾಡ್ತಾ ಮಾಡ್ತಾನೆ ಈ ಸೈಡು ಎಣ್ಣೆ ಕಾಯಕ್ಕಿಡೋಣ. ಎಣ್ಣೆ ಕಾದಿರೋ ಎಣ್ಣೆ ಕಾಯ್ದಲೆ ನಾವು ಉಂಡೆ ಹಾಕಿದ್ರೆ ಚೆನ್ನಾಗಿ ಬರಲ್ಲ, ಉಂಡೆ ಎಲ್ಲ ಒಡ್ಕೊಬಿಡ್ತವೆ. ಅದಕ್ಕೆ ಒಂದು ಸೈಡು ಎಣ್ಣೆ ಕಾಯಕ್ಕಿಟ್ಟು ಇನ್ನೊಂದು ಸೈಡು ಉಂಡೆ ಮಾಡ್ಕೊಳ್ಳಿ.
ಎಲ್ಲನೂ ಆ ಥರನೇ ನೀಟಾಗಿ ಕೈಯಲ್ಲಿ ಅದ್ಮಿ ಮಾಡೋಣ. ಈ ಸೈಡು ಎಣ್ಣೆ ಕಾದಿದೆ. ಒಂದು ರೌಂಡು ಎಣ್ಣೆ ಒಂದು ಸ್ವಲ್ಪ ಕಾದಿರಬೇಕು. ಚೆನ್ನಾಗಿ ಕಾದಿರೋ ಎಣ್ಣೆಗೆ ಒಂದು ರೌಂಡ್ ಬಿಟ್ಕೊಳ್ಳೋಣ. ನೋಡಿ, ಈಗ ಒಂದು ರೌಂಡು ಎಣ್ಣೆಗೆ ಬಿಟ್ಕೊಂಡಿದ್ದ ನಾವು ಒಂದೊಂದನ್ನೇ ಹಾಕ್ಕೊತ ಹಾಕ್ಕೊತ ಕೈಯಲ್ಲಿ ಆಡಿಸ್ಬೇಕು, ಇಲ್ಲಾಂದರೆ ಯಾವ ಥರ ಬರುತ್ತೆ ಅಂತ ನಿಮಗೆ ತೋರಿಸ್ತೀನಿ. ನೋಡಿ, ಈಗ ನೋಡಿ ಹಾಕಿದ ತಕ್ಷಣವೇ ಈ ಥರ ಕೈ ಆಡಿಸ್ಲಿಲ್ಲ ಅಂದರೆ ಈ ಥರ ಕೆಳಗಡೆ ಅಂಟ್ಕೊಬಿಡ್ತವೆ. ಅದ್ರ ಬದಲು ಒಂದು ಒಂದೊಂದನ್ನು ಹಾಕಿದ ತಕ್ಷಣ ಒಂದೊಂದನ್ನು ಹಿಂಗೆ ಅನಿಸ್ತಾ ಇರಬೇಕು. ಆ ಎಣ್ಣೆಯಲ್ಲಿ ಸ್ವಲ್ಪ ಮಗ್ಚಾಡಿಸ್ತಾನೆ ಇರಿ. ನೋಡಿ ಯಾವ ಥರ ಬರ್ತಾಯಿದೆ. ಒಂದೂ ಎಣ್ಣೆಯಲ್ಲಿ ಭಾಗ ಆಗಲ್ಲ, ಚೆನ್ನಾಗಿ ನೀಟಾಗಿ ಬರ್ತಾಯಿದೆ. ನೋಡಿ ಈಗ ಆಗಿದೆ. ನೋಡಿ ಎಷ್ಟು ಚೆನ್ನಾಗಾಗಿದೆ. ತುಂಬ ಬ್ರೌನ್ ಕಲರು ಬಂದಿದೆ. ಈಗ ತೆಕ್ಕೊಳ್ಳೋಣ. ನೋಡಿ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಯಾವ ಥರ ಆಗಿದೆ ಅಂತ. ಈಗೆಲ್ಲನೂ ಒಂದು 5 ನಿಮಿಷ ಬಿಟ್ಟು ತೆಗೆದುಕೊಳ್ಳೋಣ ಪಾತ್ರೆಗೆ. ಎಣ್ಣೆ ಕಾದಿದ್ದ ಎಣ್ಣೆಗೆ ಬಿಟ್ಟರೆ ಚೆನ್ನಾಗಿ ಬರ್ತವೆ. ಈಗ ನೋಡಿ, ನೆಕ್ಸ್ಟನ್ನು ಬಿಡೋದು ನೋಡಿ ತೋರಿಸ್ತಿದ್ದೀನಿ. ನೋಡಿ, ಬಿಟ್ಟಿದ ತಕ್ಷಣವೇ ಸ್ವಲ್ಪ ಹಿಂಗೆ ಆಡಿಸಿದ್ರೆ, ಕೈ ಆಡಿಸಿದ್ರೆ ನೋಡಿ ಒಂದು ಬಾಣಲಿಗೆ ಅಂಟಲ್ಲ, ಚೆನ್ನಾಗಿ ಬೇಯ್ತವೆ. ನೋಡಿ, ಇದು ಆಗಿದೆ. ಯಾವ ಥರ ಬಂದಿದೆ ಅಂತ ತೋರಿಸ್ತಾ ಇದ್ದೀನಿ. ಈ ಕಡೆಯೂ ಸಕ್ಕರೆ ಪಾಕ ಸ್ವಲ್ಪ ಬಿಸಿ ಬೆಚ್ಚಗಿದೆ. ಈಗ ಬಿಸಿ ಜಾಮೂನ್ನ ಸ್ವಲ್ಪ ಬೆಚ್ಚನೆ ಇರೋಂತಹ ಸಕ್ಕರೆ ಪಾಕಕ್ಕೆ ಹಾಕಬೇಕು. ಬಿಸಿ ಜಾಮೂನು ಬಿಸಿ ಸಕ್ಕರೆ ಪಾಕ ಆದರೆ ಚೆನ್ನಾಗಿ ಬರಲ್ಲ, ಅದು ಫುಲ್ ಹಾಳಾಗ್ಬಿಡುತ್ತೆ. ಇಲ್ಲ ಜಾಮೂನು ಬಿಸಿ ಇರಬೇಕು, ಇಲ್ಲ ಸಕ್ಕರೆ ಪಾಕ ಬಿಸಿ ಇರಬೇಕು. ನೋಡಿ ಎಷ್ಟು ಚೆನ್ನಾಗಾಗಿದೆ. ಈಗ ತೆಕ್ಕೊಳ್ಳೋಣ.
ಈಗ ಇದನ್ನು ಸಕ್ಕರೆ ಪಾಕದೊಳಗಡೆ ಹಾಕೋಣ. ಸಕ್ಕರೆ ಪಾಕ ಚೆನ್ನಾಗಿ ಇರ್ಕೋಬೇಕು. ಈಗ ಲಾಸ್ಟ್ ರೌಂಡು ಇನ್ನೊಂದು ರೌಂಡ್ ಹಾಕ್ತಾಯಿದ್ದೀನಿ. ಇದನ್ನು ಸಕ್ಕರೆ ಪಾಕದೊಳಗಡೆ ಇರಲಿಕ್ಕೆ ಒಂದು ರೌಂಡ್ ಕೈ ಆಡಿಸಿದ್ದೀನಿ. ನೆಕ್ಸ್ಟು ಅದನ್ನು ಬಾಯಿ ಮುಚ್ಚಿದ್ದೀನಿ. ಈಗ ಇವನು ಫ್ರೈ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟ್ ಈಗ ಆಗಿದೆ ಇವನು. ಈಗ ಇವನ್ನ ಎತ್ಕೊಳ್ಳೋಣ. ಈಗ ಇದನ್ನು ಹಾಗೆಯೇ ಸಕ್ಕರೆ ಪಾಕದೊಳಗೆ ಹಾಕ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಗುಲಾಬ್ ಜಾಮೂನು. ನಾವು ಈ ಥರ ಗುಲಾಬ್ ಜಾಮೂನು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು, ಮತ್ತು ಯಾವುದೂ ಒಡೆಯಲ್ಲ. ಈ ಥರ ಪರ್ಫೆಕ್ಟ್ ಅಳತೆಯಲ್ಲಿ ನಾವು ಮಾಡಿದ್ರೆ ನೋಡಿ ನಿಮಗೆ ಕಾಣಿಸ್ತಿದೆ ಅನಿಸುತ್ತೆ. ಎಲ್ಲ ಸಕ್ಕರೆ ಪಾಕದಲ್ಲಿ ನೆಂದು ಒಂದು 10ರಿಂದ 15 ನಿಮಿಷ ಬಿಟ್ಟರು ಸಾಕು, ತುಂಬ ಚೆನ್ನಾಗಿರುತ್ತೆ. ಸರ್ವ್ ಮಾಡ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ. ಒಂದು ಸತಿ ಟ್ರೈ ಮಾಡಿ ನೋಡಿ. ನನ್ನ ಚಾನಲ್ನ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನಿಮಗೆ. ಅತಿಯಾಗಿ ದೊಡ್ಡ, ತುಂಬ ದೊಡ್ಡ ದಪ್ಪನೂ ಇಲ್ಲ, ತುಂಬ ಸಣ್ಣನೂ ಇಲ್ಲ, ಮೀಡಿಯಮ್ ಸೈಜಲ್ಲಿದೆ. ನೀವು ಬೇಕಂದರೆ ಇದು ಡ್ರೈ ಫ್ರೂಟ್ಸಲ್ಲಿ ಗಾರ್ನಿಷ್ ಮಾಡ್ಕೋಬೋದು, ತುಂಬ ಚೆನ್ನಾಗಿ ಕಾಣಿಸುತ್ತೆ.